ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ ಈ ವಾರ ನೋಡಿ, Nov 2ರಿಂದ Nov 9ನೇ ತಾರೀಕು ತನಕ ಈ ವಾರದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ್ಯಾವ ಫಲಗಳಿದೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಮಗೆ ಯಾವ ಯಾವ ಗ್ರಹ ಯಾವ ಯಾವ ಪರಿಸರ ಅಥವಾ ರಾಶಿಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರು ಉಚ್ಚ ಸ್ಥಾನ ಕರ್ಕಾಟಕ ರಾಶಿಯಲ್ಲಿಯೋ, ಕೇತುಯು ಸಿಂಹ ರಾಶಿಯಲ್ಲಿಯೋ, ಮತ್ತೆ ನಮಗೆ ತುಲಾ ರಾಶಿಯಲ್ಲಿ ರವಿ ಮತ್ತೆ ಶುಕ್ರ ಯುತಿಯಾಗಿದೆ, ಕಂಜಕ್ಷನ್ ಆಗಿದೆ. ರವಿಗೆ ಇಲ್ಲಿ ಬಲ ಕಡಿಮೆ, ಶುಕ್ರಂಗೆ ಇಲ್ಲಿ ಬಲ ಚೆನ್ನಾಗಿದೆ, ಯಾಕೆಂದ್ರೆ ಸ್ವಸ್ಥಾನ, ಸ್ವಂತ ಪರಿಸರ ಆಯಿತು. ರವಿಗೆ ಇಲ್ಲಿ ಅನ್ಕಂಫರ್ಟಬಲ್ ಆಗುತ್ತೆ. ನಂತರ ನಮಗೆ ತಗೊಂಡಾಗ ಮಂಗಳ ಸ್ವಸ್ಥಾನ, ಮಂಗಳ ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿ ಬಲವಾಗಿದೆ. ಬುಧಂಗೆ ಅಲ್ಲಿ ಸಮಾಧಾನಕರವಾಗಿ ಇರಲ್ಲ. ನೋಡಿ, ಈಗ ಬುಧ ಮತ್ತು ರವಿ ಇವೆರಡು ಈ ವಾರದಲ್ಲಿ ಪೂರ್ಣ ಫಲ ಕೊಡೋದ್ರಲ್ಲಿ ವಿಫಲ ಆಗುತ್ತೆ ಅಥವಾ ಫಲ ಕಡಿಮೆ ಕೊಡುತ್ತೆ ಅಂತ. ಇದಕ್ಕೂ ಮುಂಚೆ ನಾವು ದ್ವಾದಶ ರಾಶಿಗಳ ಫಲಗಳ ತಿಳ್ಕೊಳ್ಳೋ ಮುಂಚೆ ನಾವಿವಾಗ ಮುಹೂರ್ತ ಭಾಗ ತಿಳ್ಕೊಳ್ಳೋಣ. ನೋಡಿ, ನಮಗೆ ಈಗ ಸೋಮವಾರ Nov 3 ತ್ರಯೋದಶಿ ಬರುತ್ತೆ, ಉತ್ತರ ಭಾದ್ರ ನಕ್ಷತ್ರ ಬರುತ್ತೆ. ಇದಕ್ಕೆ ಯಾವ್ಯಾವ ನಕ್ಷತ್ರದವರಿಗೆ ಶುಭ ಕಾರ್ಯಗಳು ಮಾಡ್ಕೋಬಹುದು? ಭರಣಿ, ರೋಹಿಣಿ, ಆರಿದ್ರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಪೂರ್ವ ಭಾದ್ರ, ರೇವತಿ ಈ ನಕ್ಷತ್ರದವರು ಶುಭ ಕಾರ್ಯಗಳು ಮಾಡ್ಕೋಬಹುದು. ನಂತರ ನಮಗೆ ಸಿಗೋದು ಆರಿದ್ರ ನಕ್ಷತ್ರ Nov 9ನೇ ತಾರೀಕು, ಪಂಚಮಿ ಭಾನುವಾರ, ಅಂದ್ರೆ ಮುಂದಿನ ಭಾನುವಾರ ಏನು ಬರುತ್ತೆ Nov 9ಕ್ಕೆ ಆರಿದ್ರ ನಕ್ಷತ್ರ ಬರುತ್ತೆ. ಯಾರ್ಯಾರು ಶುಭ ಕಾರ್ಯ ಯಾವ್ಯಾವ ನಕ್ಷತ್ರದವ್ರು ಮಾಡ್ಕೋಬಹುದು ಅಂದ್ರೆ ಭರಣಿ, ರೋಹಿಣಿ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಧನಿಷ್ಠ, ಪೂರ್ವ ಭಾದ್ರ, ರೇವತಿ ಈ ನಕ್ಷತ್ರದವರು ಅವತ್ತಿನ ಶುಭ ಕಾರ್ಯಗಳು ಮಾಡ್ಕೋಬಹುದು. ಸೊ ಈಗ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಸಿಂಹರಾಶಿ. ಸಿಂಹರಾಶಿಯವರು ನೋಡಿ, ಈ ವಾರ ಚಂದ್ರ ಸಂಚಾರ ಅಷ್ಟಮ ಮತ್ತು ನವಮ 8, 9 ನಡೀತಾ ಇರೋದ್ರಿಂದ ಈ ವಾರದಲ್ಲಿ ಏನಾನ ಒತ್ತಡಗಳಿರುತ್ತೆ ಅವರಿಗೆ. ಅಷ್ಟಮದಲ್ಲಿ ನಡೀತಾ ಇದ್ದಾಗ 12ನೇ ಮನೆ ಅಧಿಪತಿ ಕೂಡ ಆಗುತ್ತೆ. ಸೊ ಹಾಗಾಗಿ 8, 12 ಕನೆಕ್ಟ್ ಆದಾಗ ಆರೋಗ್ಯ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಕೋಲ್ಡು, ಕಾಫು, ಫೀವರು ಈ ವಿಷಯಗಳಲ್ಲಿ ಅಥವಾ ಅಲರ್ಜಿ ಆಗುವಂಥ ಚಾನ್ಸ್ ಇರುತ್ತೆ. ಸಪ್ತಮದಲ್ಲೇ ರಾಹುನೂ ಇದೆ. ಅಷ್ಟಮದಲ್ಲಿ ಚಂದ್ರ ಸಂಚಾರ, ಸಪ್ತಮದಲ್ಲಿ ರಾಹು ಇರೋದ್ರಿಂದ ಹೆಲ್ತನ್ನ ಸ್ವಲ್ಪ ಎಚ್ಚರಿಕೆಯಿಂದ ನೋಡ್ಕೋಬೇಕು. ನಿಮ್ಮ ರಾಶಿಯಲ್ಲಿ ಕೇತು ಕೂಡ ಇದೆ, ಹಾಗಾಗಿ ಎಚ್ಚರಿಕೆ ವಹಿಸಬೇಕು. ಇನ್ನು 12ರಲ್ಲಿ ಗುರು ಇದ್ರೆ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡುವ ಅವಕಾಶಗಳು ಸಿಗುತ್ತೆ. ಚಂದ್ರನ ಮೇಲೆ ದೃಷ್ಟಿ ಬೀಳ್ತಾ ಇರೋದ್ರಿಂದ ಕೂಡ ನೀವು ದೇವಿ ದೇವಸ್ಥಾನಕ್ಕೆ ಏನಾದರೂ ಹೋಗುವಂಥ ಪ್ಲಾನ್ ಈ ವಾರದಲ್ಲಿ ಮಾಡುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ನಂತರ ಸಿಂಹರಾಶಿಯವರ ನಂತರ ಮೂರನೇ ಮನೆಯಲ್ಲಿ ಶುಕ್ರ ಮತ್ತು ರವಿ ಯುತಿ ಆಗಿದೆ. ಮೂರನೇ ಮನೆಯಲ್ಲಿ ಆದಾಗ ನೋಡಿ, ಪ್ರೀತಿ ಪ್ರೇಮಕ್ಕೆ ಚೆನ್ನಾಗಿದೆ, ಹಣಕಾಸು ಚೆನ್ನಾಗಿದೆ, ಕಮ್ಯುನಿಕೇಶನ್ ಚೆನ್ನಾಗಿದೆ. ಮತ್ತೆ ಸಿಂಹರಾಶಿಯವರಿಗೆ 7, 8, 9, 10 ಕರ್ಮಾಧಿಪತಿಯು ಶುಕ್ರನೇ ಆಗ್ತಾನೆ. ಸೊ ಹಾಗಾಗಿ ಕರ್ಮಾಧಿಪತಿ ಆಗ್ತಿರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಅನುಕೂಲ ಆಯಿತು. ಬಟ್ ಕೆಲಸ ಕಾರ್ಯಗಳಲ್ಲಿ ರವಿನೂ ನೀಚನಾಗಿ ಜೊತೆಲಿರೋದ್ರಿಂದ ಬಾಸಿಂದ ಸ್ವಲ್ಪ ಒತ್ತಡ ಬರ್ಬೋದು. But end of the day ಶುಕ್ರ ಚೆನ್ನಾಗಿರೋದ್ರಿಂದ ಅದರಿಂದನೂ ಲಾಭನೇ ಇದೆ. ನಾಲ್ಕನೇ ಮನೆಯಲ್ಲಿ ಕುಜ ಬುಧ ಯುತಿ ಇದೆ, ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ವಿದ್ಯಾರ್ಥಿಗಳು ಏನಾನ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಆಚೆ ಹೋಗ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ರೆ ಅದಕ್ಕೂ ಅನುಕೂಲಗಳಿದೆ. ಕುಜ ನಿಮಗೆ ಭೂಮಿಯಿಂದ ಲಾಭ, ಅಣ್ತಮ್ಮಂದ್ರಿಂದ ಲಾಭ, ಧೈರ್ಯ ಪರಾಕ್ರಮ ಹೆಚ್ಚಿಸುತ್ತೆ ನಿಮಗೆ. ಕುಜ ಕೂಡ ಕಂಫರ್ಟಬಲಿ ಸ್ವಸ್ಥಾನದಲ್ಲಿದೆ. ಸೊ ಓವರ್ ಆಲ್ ಸಿಂಹರಾಶಿದು ಗೋಚಾರ ತಗೊಂಡ್ರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ವಾರ ನೋಡಿ ಸಪ್ತಮ 7 ಮತ್ತು 8ರಲ್ಲಿ ಚಂದ್ರ ಸಂಚಾರ. 7ರಲ್ಲಿ ಸಂಚಾರ ಮಾಡ್ತಾ ಇದ್ದಾಗ ತಕ್ಕ ಮಟ್ಟಿಗೆ ಫಲ ಚೆನ್ನಾಗಿದೆ. ಚಂದ್ರನ ಫಲ 7ರಲ್ಲಿ ಒಂದು ಸುಖ, ಸಂತೋಷ, ಉತ್ಸಾಹ ಈ ವಾರದಲ್ಲಿ ಚೆನ್ನಾಗಿದೆ. ವಾರಾಂತ್ಯದಲ್ಲಿ ಸ್ವಲ್ಪ ಪ್ರೆಷರ್ ಆಗುತ್ತೆ. 8ನೇ ಮನೆಗೆ ಯಾವಾಗ ಚಂದ್ರ ಸಂಚಾರ ಮಾಡುತ್ತೋ ಗುರು ದೃಷ್ಟಿನೂ ಇರಲ್ಲ, ಆಗ ಸ್ವಲ್ಪ ಒತ್ತಡಗಳು ಶುರು ಆಗುತ್ತೆ. ಯಾಕಂದರೆ ಇಲ್ಲಿ ಶುಕ್ರ ಯಾವಾಗ ಚಂದ್ರ ನೋಡುತ್ತೋ ಅಲ್ಲೂ ನೋಡಿ ಶುಕ್ರ ಚಂದ್ರ ಕಾಂಬಿನೇಷನ್ ಆಗ್ತಾ ಇರ್ತದೆ. ಅತ್ತೆ ಸೊಸೆಯಲ್ಲಿ ಸ್ವಲ್ಪ ಕಿತ್ತಾಟ ಬರೋ ಚಾನ್ಸಸ್ ಇರುತ್ತೆ ವಾರಾಂತ್ಯದಲ್ಲಿ ಕನ್ಯಾ ರಾಶಿಯವರಿಗೆ. ಯಾಕಂದರೆ ಕುಟುಂಬದಲ್ಲಿ ಅಂದರೆ ಎರಡನೇ ಮನೆಯಲ್ಲಿ ಮತ್ತು ಅಷ್ಟಮದಲ್ಲಿ ಶುಕ್ರ ಚಂದ್ರರು ಯಾವಾಗ ನೋಡ್ತಾರೋ ಹಣಕಾಸು ಚೆನ್ನಾಗಿದೆ, ವ್ಯಾಪಾರ ವ್ಯವಹಾರ ಚೆನ್ನಾಗಿದೆ. ಚೆನ್ನಾಗಿದೆ ಅಂತ ಅರ್ಥ ದುಡ್ಡು ಬಂದಿರೋ ಹಣ ಹಂಗೆ ಖರ್ಚು ಆಗುತ್ತೆ. ಯಾಕಂದರೆ ಶುಕ್ರ ಎಷ್ಟು ಕೊಡ್ತಾನೋ ಚಂದ್ರ ಹಂಗೆ ಹರಸು ಬಿಡ್ತಾನೆ. ಬಟ್ ಎರಡರಲ್ಲೂ ಅತ್ತೆ ಸೊಸೆಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಚಾನ್ಸಸ್ ಇರುತ್ತೆ. ಕನ್ಯಾ ರಾಶಿಯವರು ತೊಗೊಂಡ್ರೆ ಈಗ ಈ ವಾರದಲ್ಲಿ ಚಂದ್ರನಿಂದ ಮಿಶ್ರ ಬಲ, ಶುಕ್ರ ಬಲ ಚೆನ್ನಾಗಿದೆ, ಭಾಗ್ಯಾಧಿಪತಿನೂ ಆಗ್ತಾನೆ, ಕುಟುಂಬಾಧಿಪತಿನೂ ಆಗ್ತಾನೆ. ಸ್ವಸ್ಥಾನದಲ್ಲಿರೋದ್ರಿಂದ ಹಣಕಾಸಿಗೆ ಚಿಂತೆ ಇಲ್ಲ. 12ನೇ ಮನೆ ಅಧಿಪತಿ ಎರಡರಲ್ಲಿದೆ, ಸಾಲ ತೀರ್ಸಕ್ಕೆ ಅಥವಾ ಹೂಡಿಕೆಯಿಂದ ಲಾಭ, ಇಂಥ ವಿಷಯಗಳಿಗೆ ರವಿಯಿಂದನೂ ಲಾಭ ಇದೆ. ಇನ್ನು ಮೂರನೇ ಮನೆಯಲ್ಲಿ ಕುಜ, ಧೈರ್ಯ, ಪರಾಕ್ರಮ, ಅಣ್ತಮ್ಮಂದ್ರಿಂದ ಲಾಭ, ಅವ್ರ ಸಹಾಯ ಸಿಗುತ್ತೆ. ಬುಧ ಮೂರನೇ ನೋಡಿ, ನಿಮ್ಮ ರಾಶ್ಯಾಧಿಪ ಕರ್ಮಾಧಿಪ ಬುಧ ಮೂರನೇ ಮನೆಯಲ್ಲಿದ್ದಾಗ ಕಮ್ಯುನಿಕೇಶನ್ ಇಂದ ಲಾಭ ಕೊಡ್ತಾನೆ, ಆದರೆ ಭಾವದಲ್ಲಿ ಅಂತ ಬಲ ಇಲ್ಲ ಬುಧಂಗೆ. ಮೂರನೇ ಮನೆ ಭಾವದಲ್ಲಿ ಬುಧ ವೀಕ್ ಆಗುತ್ತೆ. ಸೊ ಹಾಗಾಗಿ ಏನಾರ ಕಮ್ಯುನಿಕೇಶನ್ ಮಾಡುವಾಗ ಅಥವಾ ಅಗ್ರಿಮೆಂಟ್ ಮಾಡುವಾಗ ಎರಡು ಸರಿ ಚೆಕ್ ಮಾಡಿ, ನಿಧಾನ ಯೋಚನೆ ಮಾಡಿ ಕೆಲಸ ಮಾಡಿ. ಆದರೆ ನಿಮಗೆ ಶುಕ್ರ ಬಲನೂ ಚೆನ್ನಾಗಿದೆ, ಗುರು 11ರಲ್ಲಿರೋದ್ರಿಂದ ಗುರು ದೃಷ್ಟಿ ಬುಧ ಮತ್ತು ಕುಜನ ಮೇಲೆ ಬೀಳೋದ್ರಿಂದ ಅಂತ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ಓವರ್ ಆಲ್ ತಗೊಂಡ್ರೆ ಕನ್ಯಾ ರಾಶಿಗೆ ಒಳ್ಳೊಳ್ಳೆ ಆಪರ್ಚುನಿಟಿ ಸಿಗುವಂಥ ವಾರ. ಹೊಸ ಹೊಸ ಜನಗಳು ಮೀಟ್ ಆಗ್ತಾರೆ, ನೆಟ್ವರ್ಕ್ ಚೆನ್ನಾಗಿ ಬೆಳೆಯುತ್ತೆ, ವ್ಯಾಪಾರ ಚೆನ್ನಾಗಿ ಬೆಳೆಯುತ್ತೆ. ಅದನ್ನು ಸದ್ವಿನಿಯೋಗ ಪಡಿಸ್ಕೊಳ್ಳಿ. ಕನ್ಯಾ ರಾಶಿಯವರಿಗೆ ಒಳ್ಳೆಯದಾಗಲಿ. ತುಲಾರಾಶಿ. ತುಲಾರಾಶಿಯವರಿಗೆ ನೋಡಿ ಚಂದ್ರ ಸಂಚಾರ 6 7ನೇ ಮನೆಯಲ್ಲಿ. 6ನೇ ಮನೆ ಚಂದ್ರ ಸಂಚಾರ ಮಾಡ್ತಾ ಇದ್ದಾಗಲೂ ಚೆನ್ನಾಗಿದೆ, 7ರಲ್ಲೂ ಚೆನ್ನಾಗಿದೆ. ಸೊ ಈಗ 7ರಲ್ಲಿ ಸಂಚಾರ ಮಾಡ್ತಾ, 6ನೇ ಮನೆ ಸಂಚಾರ ಮಾಡ್ತಾ ಇದ್ದಾಗ ಗುರು ದೃಷ್ಟಿನೂ ಬಿದ್ದಿರುತ್ತೆ. ಸರ್ವಿಸ್ ಸೆಕ್ಟರ್ ಚೆನ್ನಾಗಿದೆ, ಕೆಲಸ ಮಾಡೋ ಕಡೆ ನಿಮಗೆ ಗೌರವ ಸಿಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಇನ್ನು 7ರ ಸಂಚಾರ ಮಾಡುವಾಗ ಶುಕ್ರನ ದೃಷ್ಟಿನೂ ಬೀಳುತ್ತೆ, ಹಣಕಾಸು ವ್ಯಾಪಾರಕ್ಕೂ ಚೆನ್ನಾಗೇ ಇದೆ. ಸೊ ರಾಶಿ ನಿಮ್ಮ ರಾಶಿಯಾಧಿಪನೇ ಚಂದ್ರನ ಮೇಲೆ ದೃಷ್ಟಿ ಬೀಳುತ್ತೆ. ಜೊತೆಗೆ ನೋಡಿ ತುಲಾರಾಶಿಯವರಿಗೆ 7 8 9 ಕರ್ಮಾಧಿಪತಿ ಚಂದ್ರ ಆಗ್ತಾನೆ. ಸೊ ಕರ್ಮಾಧಿಪ ಯಾವ ಶುಕ್ರನ ದೃಷ್ಟಿ ಬೀಳುತ್ತೋ ಅವಾಗ ಖಂಡಿತ ಇವರಿಗೆ ಕೆಲಸ ಕಾರ್ಯದಿಂದ ಲಾಭ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ ಉಳಿಯೋದು ಕಷ್ಟ, ಹಾಗಾಗಿ ಚಂದ್ರಶಾಂತಿ ಅಗತ್ಯ. ನಂತರ ಎರಡನೇ ಮನೆಯಲ್ಲಿ ಕುಜ ಮತ್ತು ಬುಧ. ಈ ನಿಮ್ಮ ರಾಶಿಯಲ್ಲಿಯೇ ರವಿ ನೀಚನಾಗಿ ಶುಕ್ರನ ಜೊತೆ ಇದ್ದಾನೆ. ರವಿ 11ನೇ ಮನೆ ಅಧಿಪತಿ, ನಿಮ್ಗೆ ಲಾಭನೇ ಕೊಡ್ತಾನೆ. ಎರಡನೇ ಮನೆಯಲ್ಲಿ ಕುಜ ಮತ್ತು ಬುಧ ಯುತಿಯಾಗಿದೆ. ಸೊ ಇವಾಗ ನಮ್ಗೆ ಎರಡನೇ ಕುಟುಂಬದಲ್ಲಿ ಕುಜ ಸ್ವಸ್ಥಾನದಲ್ಲಿರೋದ್ರಿಂದ ಭೂಮಿಯಿಂದನೂ ಲಾಭ ಸಿಗುತ್ತೆ. ರಿಯಲ್ ಎಸ್ಟೇಟು, ಕನ್ಸ್ಟ್ರಕ್ಷನ್ನು, ಅಡ್ವೊಕೇಟ್ಸು ಅಥವಾ ಕನ್ಸಲ್ಟೆಂಟ್ಗಳು, ಸರ್ಜನ್ಸು, ಫಾರ್ಮಾಸ್ಯೂಟಿಕಲ್ಸಲ್ಲಿರೋರು, ಲ್ಯಾಂಡ್ ರಿಲೇಟೆಡ್ಡು ಇಂಥವ್ರಿಗೆಲ್ಲ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ತುಲಾರಾಶಿಯವ್ರಿಗೆ. ಓವರ್ ಆಲ್ ಆಗಿ ತಗೊಂಡಾಗ ಈ ವಾರ ತುಲಾರಾಶಿಯವ್ರಿಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಚಂದ್ರ ಸಂಚಾರ 5 ಮತ್ತು 6ನೇ ಮನೆ. ಪಂಚಮದಲ್ಲಿ ಸಂಚಾರ ಮಾಡ್ತಿದ್ದಾಗ ಗುರು ದೃಷ್ಟಿ ಬಿದ್ದಿದೆ. ಕರ್ಮಾಧಿಪತಿಯ ಗುರು, ಕರ್ಮಸ್ಥಾನದಲ್ಲಿ ಸ್ಥಿತನಾದ ಗುರು, ಭಾಗ್ಯದ ದೃಷ್ಟಿ ಯಾವಾಗ ಪಂಚಮದ ಮೇಲೆ ಬೀಳುತ್ತೋ ಮಕ್ಕಳಿಂದ ಏನಾದರೂ ಶುಭ ಸುದ್ದಿ ಸಿಗುತ್ತೆ, ಮಕ್ಕಳು ಏನನ್ನ ಅಭಿವೃದ್ಧಿ ಆಗ್ತಾರೆ. ಅಥವಾ ನಿಮ್ಮ ಹೈಯರ್ ಎಜುಕೇಷನ್ ನೀವೇ ಮಾಡ್ತಾ ಇದ್ರೆ ನಿಮಗೆ ತುಂಬ ಒಳ್ಳೆಯ ಅವಕಾಶಗಳು ಸಿಗುತ್ತೆ. ನಿಮ್ಮ ರಾಶಿ ವೃಶ್ಚಿಕ ರಾಶಿಯಲ್ಲೇ ರಾಶಿಯಾಧಿಪ ಇದ್ದಾನೆ, 6ನೇ ಮನೆ ಅಧಿಪತಿ ಕೂಡ ಸ್ವಸ್ಥಾನದಲ್ಲಿರೋದ್ರಿಂದ ಕುಜನಿಗೆ ಬಲ ಇದೆ. ಸ್ವಲ್ಪ ಕೋಪತಾಪ, ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಹಣಕಾಸಲ್ಲಾಗಲಿ ಅಥವಾ ಧೈರ್ಯ ಪರಾಕ್ರಮಕ್ಕೆ ಒಳ್ಳೆ ಭಾವನೆ ಅಂತಲೇ ಹೇಳ್ಬೋದು. ಇನ್ನು ಬುಧ ಕೂಡ 11ನೇ ಮನೆ ಅಧಿಪತಿ, ಅಷ್ಟಮಾಧಿಪ. ಸೊ ಆಕಸ್ಮಿಕ ಶುಭ ಸುದ್ದಿ, ಒಳ್ಳೊಳ್ಳೆ ಆಪರ್ಚುನಿಟಿ ಸಿಗುತ್ತೆ ನಿಮಗೆ, ಹೊಸ ನೆಟ್ವರ್ಕ್ ಬೆಳೆಯುತ್ತೆ. ಯಾಕಂದರೆ 8 ಮತ್ತು 11 ಲಿಂಕ್ ಆಗ್ತಿದೆ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ವ್ಯಾಪಾರ ವ್ಯವಹಾರಗಳಲ್ಲಿ ಒಳ್ಳೊಳ್ಳೆ ಆಪರ್ಚುನಿಟಿ ಸಿಗುತ್ತೆ, ಅದನ್ನು ಸದ್ವಿನಿಯೋಗ ಪಡಿಸ್ಕೊಳ್ಳಿ. ಮತ್ತು ನಮಗಿಲ್ಲಿ 4ನೇ ಮನೆಯಲ್ಲಿ ರಾಹು ಮತ್ತು ಕರ್ಮದಲ್ಲಿ ಕೇತು, ಇದಕ್ಕೋಸ್ಕರ ನಮಗೆ ಪರಿಹಾರ ಬೇಕು. ರಾಹು ಕೇತು ಪರಿಹಾರ ಮಾಡಿಕೊಂಡ್ರೆ ವೃಶ್ಚಿಕ ರಾಶಿಯವರಿಗೆ ಓವರಾಲ್ ಆಗಿ ಈ ವಾರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವ್ಯಾಪಾರ ವ್ಯವಹಾರಗಳಿಗೂ ಚೆನ್ನಾಗಿದೆ, ಬಿಸ್ನೆಸ್ಗೂ ಚೆನ್ನಾಗಿದೆ. ಮನೆಗೋಸ್ಕರ ಸಿಕ್ಕಾಪಟ್ಟೆ ಖರ್ಚಾಗ್ಬೋದು ಈ ವಾರ. ಯಾಕಂದರೆ ಶುಕ್ರ 12ರಲ್ಲಿದೆ. ಶುಕ್ರ 12ರಲ್ಲಿದ್ದಾಗ ನಿಮ್ಮ ಕುಟುಂಬಕ್ಕೆ ಏನಾದರೂ ಲಕ್ಸುರಿ ಐಟಮ್ಗಳು, ಅದರಲ್ಲೂ ಈ ಹಾಸಿಗೆ, ಬೆಡ್ಡು, ಬೆಡ್ಶೀಟ್ಗಳು, ಯಾಕಂದರೆ 12 ಶಯನ ಸ್ಥಾನ ಅಂತೀವಿ. ಸೊ ಅದಕ್ಕೆ ಬೆಡ್ಶೀಟ್ಗಳು, ಈ ಲಕ್ಸುರಿ ಐಟಮು, ವಸ್ತ್ರಗಳು, ಫ್ರಿಜ್ಜು, ಇವೆಲ್ಲ, ವಾಷಿಂಗ್ ಮಿಷಿನು, ಏನೋ ಒಂದು ಮನೆಗೆ ಬೇಕಾಗಿರೋದು ಹೈಟೆಕ್ ಸಾಮಾನುಗಳು ತಂದು ಇಡೋವಂಥ ಚಾನ್ಸಸ್ ಇದೆ. ಸೊ ವೃಶ್ಚಿಕ ರಾಶಿಯವರಿಗೆ ಓವರಾಲ್ ಆಗಿ ಈ ವಾರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ದಯವಿಟ್ಟು ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.